ಇಂದು ನಾವು ಆಯ್ದಕ್ಕಿ ಲಕ್ಕಮ್ಮನ ಒಂದು ಪ್ರಮುಖವಾದ ವಚನವನ್ನು ಗಮನಿಸೋಣ. ಅಂಗಕ್ಕೆ ಬಡತನವಲ್ಲದೆ ಲಿಂಗಕ್ಕೆ ಬಡತನ ಉಂಟೆ? ಬೆಟ್ಟ ಬಲ್ಲಿತ್ತೆಂದಡೆ ಉಳಿಯ ಮೊನೆಯಲ್ಲಿ ಬಡತನವಿದ್ದಡೆ ಒಡೆಯದೆ? ಘನ ಶಿವಭಕ್ತರಿಗೆ ಬಡತನವಿಲ್ಲ, ಸತ್ಯರಿಗೆ ದುಷ್ಕರ್ಮವಿಲ್ಲ, ಎನಗೆ ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗವುಳ್ಳನಕ್ಕ ಆರ ಹಂಗಿಲ್ಲ ಮಾರಯ್ಯ. ವಚನಕಾರ್ತಿಯರ ಸಾಲಿನಲ್ಲಿ ಆಯ್ದಕ್ಕಿ ಲಕ್ಕಮ್ಮನಿಗೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನ ಇದೆ. ಲಕ್ಕಮ್ಮ ಕಾಯಕ ಪ್ರಜ್ಞೆಗೆ ಇನ್ನೊಂದು ಹೆಸರು. ಕಾಯಕವನ್ನೋದನ್ನು ಅತ್ಯಂತ ಉನ್ನತ ಹಂತಕ್ಕೆ ಏರಿಸಿದ ಶರಣರಲ್ಲಿಯೇ ಲಕ್ಕಮ್ಮ ಭಾಳ ಮಹತ್ವ ಕೊಟ್ಟು ಅದಕ್ಕೊಂದು ತಾತ್ವಿಕವಾಗಿರ್ತಕ್ಕಂಥ ಒಂದು ರೂಪುರೇಷವನ್ನು ಕೊಟ್ಟಿರ್ತಕ್ಕಂಥವಳು ಲಕ್ಕಮ್ಮ. ಆ ಲಕ್ಕಮ್ಮ ತನ್ನ ಗಂಡನಿಗೆ ಕಾಯಕ ಪ್ರಜ್ಞೆಯಲ್ಲಿ ಎಚ್ಚರಿಸಿ, ಕಾಯಕ ಮಾಡು ಹೋಗು, ಕಾಯಕ ಇರೋ ತನಕ ಯಾರ ಹಂಗಿಲ್ಲ. ಕಾಯಕ ಕೆಲಸ, ದುಡಿಮೆ, ಶ್ರಮ. ಆ ಶ್ರಮವನ್ನು ಕುರಿತು, ಶ್ರಮಿಕರ ಶಕ್ತಿಯನ್ನು ಕುರಿತು ಈ ಮಾತು ಹೇಳ್ತಾಳೆ ನೋಡ್ರಿ. ಅಂಗಕ್ಕೆ ಬಡತನವಲ್ಲದೆ ಮನಸ್ಸಿಗೆ ಬಡತನ ಉಂಟೆ? ಭಾಳ ಮುಖ್ಯವಾದದ್ದಿದು. ಇದನ್ನು ಭಾವವಾದಿಗಳು ಅತ್ಯಂತ ನಕಾರಾತ್ಮಕ ದಿಶೆಯಲ್ಲಿ ಕೂಡ ಅಥವಾ ವೈಭವೀಕರಿಸುವ ಮೂಲಕ ಕೂಡ ಈ ವಚನಗಳನ್ನ ಅರ್ಥೈಸ್ಬೋದು. ಬಡತನ ಅನ್ನೋದು ಶರೀರಕ್ಕಿರ್ತದೆ, ಮನಸ್ಸಿಗೆ ಅಲ್ಲ ಅನ್ನುವಂಥದ್ದು. ಅದಕ್ಕಾಗಿ ಭಾವವಾದಿಗಳು ಏನು ಹೇಳ್ತಾರೆ, ಅದ್ವೈತವಾದಿಗಳು ಏನು ಹೇಳ್ತಾರೆ, ಬಡತನ ಅಂತ ನೀವು ಯಾವುದನ್ನು ಕರಿತಾ ಇದ್ದೀರಿ ಅದು ನಿಮ್ಮ ಭ್ರಮೆ, ಬಡತನನೇ ಇಲ್ಲ ಅದು. ಯಾಕಂದರೆ ಮನಸ್ಸಿಗೆ ಯಾವತ್ತೂ ಬಡತನ ಇಲ್ಲ, ಇದು ಲೋಕದಲ್ಲಿರ್ತಕ್ಕಂಥ ಒಂದು ಭ್ರಮೆ. ಈ ಭ್ರಮೆಯನ್ನು ಮೀರಿ ನಿಂತು ಬಿಟ್ಟರೆ ಶಾಶ್ವತವಾದ ಸುಖ ಅಂತಂದು ಕೇಳಿದ್ರೆ ಅದು ಪರಮಾನಂದ. ಲೋಕದ ಬಡತನದ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ತಕ್ಕಂಥ ಅತ್ಯಂತ ತಪ್ಪು ತಪ್ಪಾಗಿ ಅಧ್ಯಾತ್ಮವನ್ನು ಮೈಲಿಗೆ ಎಬ್ಬಿಸಿರ್ತಕ್ಕಂಥ ಒಂದು ವಾದ ಭಾರತಗಳಲ್ಲಿ ಭಾರತದಲ್ಲಿ ಅನುಚಾನವಾಗಿ ನಡ್ಕೊಂಡು ಬಂದಿದೆ. ಮತ್ತು ಅಂಥ ಲೋಕವನ್ನು ಸುಳ್ಳು ಅಂತ ಹೇಳಿರ್ತಕ್ಕಂಥ ತತ್ವಗಳೇ, ಅಂಥ ದರ್ಶನಗಳೇ ಅತ್ಯಂತ ಶ್ರೇಷ್ಠವಾದ ದರ್ಶನಗಳು ಮತ್ತು ಭಾರತದ ಏಕೈಕ ದರ್ಶನಗಳಂತ ಬಿಂಬಿಸಿಕೊಂಡು ಬಂದಿರತಕ್ಕಂಥ ಭಾಳ ದೊಡ್ಡ ಅಧ್ಯಾತ್ಮದ ರಾಜಕಾರಣ ಕೂಡ ಇಲ್ಲಿ ನಡೆದೋಗಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಮನಸ್ಸು ಖಂಡಿತ ಅಂಗಕ್ಕೆ ಬಡತನ ಇದೆ. ಅಂಗಕ್ಕೆ ಬಡತನ ಅರ್ಥಾತ್ ಹಸಿವು, ನಿದ್ದೆ, ನೀರಡಿಕೆ, ಚಳಿ, ಮಳೆ, ಗಾಳಿ, ಧೂಳಿ, ರೋಗ, ರುಜಿನಿ, ಮುಪ್ಪು ಎಲ್ಲವುಗಳು ಕೂಡ ಶರೀರಕ್ಕೆ ಬಾಧಿಸ್ತಕ್ಕಂಥದ್ದು, ಶರೀರದ ಮೂಲಕ ವ್ಯಕ್ತ ಆಗ್ತಕ್ಕಂಥವುಗಳು.
ಅದು ಮನಸ್ಸಿಗೆ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ಹಂತ. ಆದರೆ ಶರೀರಕ್ಕೂ ಕೂಡ ಇವೆಲ್ಲವುಗಳು ಕೂಡ ಯಾವಾಗ ಅನುಭವಕ್ಕೆ ಬರ್ತವೆ? ಒಳಗೆ ಒಂದು ಚೈತನ್ಯ ಇದ್ದ ಕ್ಷಣ, ಜೀವ ಇದ್ದಾಗನೇ ಚಳಿ ಗೊತ್ತಾಗ್ತದೆ, ಹಸಿವು ಗೊತ್ತಾಗ್ತದೆ, ನಿದ್ದೆ ನೀರಡಿಕೆ ಇರ್ತದೆ. ಜೀವ ಇಲ್ಲದ ಶರೀರ ಇದೆಯಲ್ಲ, ಅಂಗ ಅಂತಾದರೆ ಜೀವಯುಕ್ತವಾದ ಶರೀರ ಇದು, ಹೌದಲ್ಲ? ಆ ಕೇವಲ ಶರೀರ ಅನ್ನುವಂಥದ್ದು ಏನಿದೆಯಲ್ಲ ಅದಕ್ಕೇನೂ ಇಲ್ಲ. ಅದರ ಒಳಗಡೆ ಚೈತನ್ಯ ಹೊರಟೋಯ್ತು, ಪ್ರಾಣ ಹೊರಟೋಯ್ತು, ಜೀವ ಹೊರಟೋಯ್ತು ಅಂದರೆ ಹೆಣಕ್ಕೆ ಹಸಿವೆ ಆಗೋದಿಲ್ಲ, ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ, ಚಳಿ ಇಲ್ಲ, ಮಳೆ ಇಲ್ಲ, ಅದು ಬೇರೆ ಜಡವಾದದ್ದು. ಯಾವಾಗ ಶರೀರದ ಒಳಗಡೆ ಪ್ರಾಣ ಸಂಚಾರ ಅಂತಿರ್ತದೆಯೋ ಅವ್ಯಕ್ತವಾಗಿರ್ತಕ್ಕಂಥದ್ದು ಆ ಪಂಚಮಹಾಭೂತಗಳ ಸಂಯೋಗದಲ್ಲಿ ಹುಟ್ಟುವ ಶಕ್ತಿ ಅದು. ಆ ಶಕ್ತಿಯ ಉತ್ಪನ್ನದೊಂದಿಗೆ, ಆ ಚೈತನ್ಯದ ವ್ಯಕ್ತ ರೂಪದೊಂದಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಬಯಕೆ ಭಾವನೆಗಳು ಮನುಷ್ಯರಲ್ಲಿ ಹುಟ್ಟುತ್ತವೆ ಅನ್ನುವಂಥದ್ದು ಒಂದು. ಇಲ್ಲಿ ಅಂಗಕ್ಕೆ ಬಡತನವಲ್ಲದೆ, ಹೌದು, ಸೀರೆ, ಊಟ, ತಿಂಡಿ ಇತ್ಯಾದಿ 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 ಎಲ್ಲವುಗಳು ಕೂಡ ನಮ್ಮ ಶರೀರದ ಮೂಲಕ ಕಾಣಿಸಿಕೊಳ್ತಕ್ಕಂಥದ್ದು, ಅನುಭವಕ್ಕೆ ಬರ್ತಕ್ಕಂಥದ್ದು. ಎಷ್ಟೋ ಸರ್ತಿ ನಾವು ಊಟ ಮಾಡಬೇಕಾದಾಗ ಹಸಿವು ಮತ್ತು ಅನ್ನ ಭಾಳ ಮುಖ್ಯ. ಆ ಊಟ ಮಾಡುವ ಅನ್ನವನ್ನು ಎಂಥ ತಟ್ಟೆಯಲ್ಲಿ ಉಣ್ತೇವೆ ಅನ್ನೋದ್ರ ಬಗ್ಗೆ ಅದು ನಮ್ಮ ಮನಸ್ಸಿನ ಬಡತನ. ನಾನು ಒಂದು ಪತ್ರ ಹೋಳೆಯಲ್ಲಿ ಊಟ ಮಾಡ್ತೀನೋ ಅಥವಾ ಬಂಗಾರದ ತಟ್ಟೆಯಲ್ಲಿ ಉಣ್ತೀನೋ ಅನ್ನೋದು ಮುಖ್ಯ ಅಲ್ಲ. ನನಗೆ ಬಂಗಾರ ತಟ್ಟೆಯಲ್ಲಿ ಉಂಡ್ರೆ ಹೊಟ್ಟೆ ತುಂಬ್ತಾ ಅಂತ ಹೇಳ್ತಕ್ಕಂಥದ್ದು ಮನಸ್ಸಿನ. ಅದಕ್ಕೆ ಆ ಬಂಗಾರ ತಟ್ಟೆಯಲ್ಲಿ ತುಂಬಿದ್ರೆ ಹೊಟ್ಟೆ ತುಂಬುತ್ತದೆ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದು ಮನಸ್ಸನ್ನು ನಾವು ಮಣಿಸಿಕೊಂಡಿರ್ತಕ್ಕಂಥ ರೀತಿ. ಈ ಹಸಿವಿಗೆ ನೀನು ಬಂಗಾರ ತಟ್ಟೆಯಲ್ಲಿ ಅನ್ನ ಕೊಡ್ತೀಯೋ, ಪತ್ರವಳಿಯಲ್ಲಿ ಅಥವಾ ಎಲೆಯಲ್ಲಿ ಅನ್ನ ಕೊಡ್ತೀಯೋ ಮುಖ್ಯ ಅಲ್ಲ, ಹಸಿವಿಗೆ ಬೇಕಾಗಿರ್ತಕ್ಕಂಥದ್ದು ಅನ್ನ. ಕೆಲವೊಂದು ಜನರಿಗೆ ನನಗೆ ಬಂಗಾರದ ತಟ್ಟೆಯಲ್ಲಿ ಉಂಡ್ರೆ ಹೊಟ್ಟೆ ತುಂಬ್ತದೆ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ಕುರಿತು ಅವ್ರು ಏನು ಹೇಳ್ತಾರೆ, ಅಂಗಕ್ಕೆ ಬಡತನವಲ್ಲದೆ ಮನಸ್ಸಿಗೆ ಬಡತನ ಉಂಟೆ. ನೀವು ಹಸಿದ ಹೊತ್ತಿನೊಳಗೆ ಎಂಥ ಪದಾರ್ಥ ಕೊಟ್ಟರು ಕೂಡ ನಿಮಗೆ ಸಿಹಿ ಹತ್ತುತ್ತದೆ. ಹೀಗಾಗಿ ಅಂಗದಲ್ಲಿ ಕಾಣಿಸಿಕೊಳ್ತಕ್ಕಂಥ ಬಯಕೆ ಭಾವನೆಗಳಿಗೂ ಅದನ್ನು ನಿಯಂತ್ರಿಸಬೇಕಾದಂಥ ಮನಸ್ಸಿಗೂ ಒಂದು ನೇರವಾದ ಸಂಬಂಧ ಇದೆ. ಮನಸ್ಸು ನಾನು ನನಗೆ ಚಳಿ ಆಗೋದಿಲ್ಲ, ನಾನು ಚಳಿಯನ್ನು ಮೀರಿ ನಿಂತಿದ್ದೇನೆ ಅನ್ನುವ ಪ್ರಾಕ್ಟೀಸ್ ಮೂಲಕ ಚಳಿಯೂ ಕೂಡ ದಾಟಿ ನಿಲ್ತಕ್ಕಂಥ ಶಕ್ತಿ ಮನೋಯುಕ್ತವಾದ ಶರೀರಕ್ಕೆ ಇದೆ. ನಾವು ಇಲ್ಲಿ ನಡುತ್ತೇವೆ, ಹಿಮಾಲಯದಲ್ಲಿ ಅನೇಕ ಜನ ಸಾಧುಗಳು ಅಲ್ಲೇ ಇರ್ತಕ್ಕಂಥವ್ರು ಇದ್ದಾರಲ್ಲ, ಅವರು ನಾವು ಬಟ್ಟೆ ಮೇಲೆ ಬಟ್ಟೆ ಬಟ್ಟೆ ಮೇಲೆ ಬಟ್ಟೆ ಹಾಕ್ಕೊಂಡು ನಡುಗ್ತಿರ್ತೇವೆ, ಅವ್ರು ಏನಿಲ್ಲ ದಿಗಂಬರಾಗಿ ಓಡ್ತಿರ್ತಾರೆ. ಹಾಗಾದರೆ ಶರೀರಕ್ಕೆ ಆಗೋದಾದರೆ ನನ್ನ ಶರೀರಕ್ಕೆ ಚಳಿ ಆಗ್ತದೆ, ಅವ್ರ ಶರೀರಕ್ಕೆ ಚಳಿ ಆಗೋದಿಲ್ಲ ಏಕೆ ಅಂತ ಕೇಳಿದ್ರೆ ಅದು ಒಂದು ಸಾಧನೆ, ರೂಢಿಯಿಂದ ಅದನ್ನು ಮನಸ್ಸಿನ ಸ್ಥಿಮಿತದೊಂದಿಗೆ ಸಾಧಿಸಿಕೊಂಡಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಮನಸ್ಸು ಅನ್ನೋದು ಬಹಳ ಮುಖ್ಯ. ಆ ಮನಸ್ಸು ಯಾವ ರೀತಿ ನೀವು ಅದನ್ನು ಮನಸ್ಸಿ ತಣಿಸಿ ಆ ಮನಸ್ಸನ್ನು ಗಟ್ಟಿಗೊಳಿಸ್ತೇವೆ, ಅದು ನಮ್ಮ ಶರೀರವನ್ನು ನಿಯಂತ್ರಿಸ್ತದೆ. ಶರೀರದ ಮೂಲಕ ತೆಗೆದುಕೊಳ್ಳುವ ಅನುಭವಗಳನ್ನು ಕೂಡ ಅದು ನಿಯಂತ್ರಿಸ್ತದೆ. ಬಡತನ ಅನ್ನೋದು ಅಂಗಕ್ಕೆ ಕಾಡ್ತದೆ, ಮನಸ್ಸಿಗೆ ಕಾಡೋದಿಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಅಂದರೆ ಮನಸ್ಸಿಗೆ ನೀವು ಯಾವ ರೀತಿ ರೂಢಿಸ್ತೀರೋ, ಯಾವ ರೀತಿ ಅದನ್ನು ನಿಯಂತ್ರಿಸ್ತೀರೋ ಅದು ನಿಮ್ಮ ಅಧೀನದಲ್ಲಿ ಇರ್ತದೆ. ಇದನ್ನು ಹೇಳಿ ಮುಂದೆ ಹೇಳ್ತಕ್ಕಂಥ ಸಾಲು ಭಾಳ ಮುಖ್ಯ. ಬೆಟ್ಟ ಬಲ್ಲಿತೆಂದಡೆ ಉಳಿಯ ಮನೆಯಲ್ಲಿ ಬಡತನವಿದ್ದಡೆ ಒಡೆಯದೆ. ಬೆಟ್ಟ, ಗುಡ್ಡ, ಬಂಡೆ, ಪರ್ವತ ಇದು ಎಷ್ಟು ದೊಡ್ಡದಿರ್ತದೆ, ಎಷ್ಟೂ ಇರ್ಬೋದು, ಹೌದಲ್ಲ? ಹಿಮಾಲಯದ ಪರ್ವತನೇ ಇರಬಹುದು, ದೊಡ್ಡ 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 ಬಂಡೆಗಳ ಪರ್ವತಗಳೇ ಇರಬಹುದು. ಅದನ್ನು ಒಡಿಲಿಕ್ಕೆ ಉಳಿ ಬೇಕು. ಉಳಿ ಉಳಿ ಎಷ್ಟದಿರ್ತದೆ? ಬೆಟ್ಟದಷ್ಟು ದೊಡ್ಡದಿರ್ತದಾ? ಚಿಕ್ಕದಿರ್ತದೆ. ಮತ್ತು ಉಳಿ ಎಷ್ಟು ಅಂದರೆ ಉಳಿಯ ಬಡ ಉಳಿಯ ಮನೆಯಲ್ಲಿ ಬಡತನವಿದ್ದಡೆ, ಉಳಿಯ ಮನೆಯಲ್ಲಿ ಬಡತನ ಅಂದರೆ ಉಳಿ ಎಷ್ಟು ತೆಳ್ಳಗಿರ್ತದೋ ಅಷ್ಟು ಶಾರ್ಪ್ ಇರ್ತದೆ. ಅದು ಶಾರ್ಪ್ ಇರಬೇಕು ಅಂದರೆ ತೆಳ್ಳಗೆ ಇರಬೇಕು, ಬಡತನ ಇರಬೇಕಲ್ಲಿ. ಕಬ್ಬಿಣದ ಒಂದು ದೊಡ್ಡ ಇದರಿಂದ ಬೆಟ್ಟವನ್ನು ಒಡಿಲಿಕ್ಕಾಗೋದಿಲ್ಲ, ಬೆಟ್ಟವನ್ನು ಕೊರಿಲಿಕ್ಕಾಗೋದಿಲ್ಲ. ಎಂಥ ದೊಡ್ಡ ದೊಡ್ಡ ಬೆಟ್ಟಗಳನ್ನು ಕೊರೆದು ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದನ್ನು ನೀವು ನೋಡ್ತೀರಿ. ಎಲ್ಲೋರಾದ ಕೈಲಾಸ ಟೆಂಪಲ್, ಬದಾಮಿಯ ಗುಹೆಗಳು, ಇವೆಲ್ಲ ಬೆಟ್ಟಗಳನ್ನೇ ಕೊರೆದು ಮಾಡಿದ್ದು. ಅವಾಗಿನ್ನೂ ಈಗಿನ ಹಾಗೆ ಆಧುನಿಕ ತಂತ್ರಜ್ಞಾನಗಳು ಇರಲಾರ್ದಾಗೆ ಅದು ಮ್ಯಾನ್ಯುವಲ್ಲೇ ಮಾಡಿದ್ದು, ಮನುಷ್ಯರ ಕೈಯಿಂದ ಮಾಡಿದ್ದು. ಆ ಮನುಷ್ಯರ ಕೈಯಿಂದ ಮಾಡು ಮಾಡುವ ಸಂದರ್ಭದಲ್ಲಿ ಅದನ್ನು ಎಷ್ಟು ಆ ಉಳಿ ಎಷ್ಟು ತೆಳ್ಳಗಿರ್ತದೋ ಅಷ್ಟು ಶಾರ್ಪ್ ಇರ್ತದೆ. ಅದಕ್ಕೆ ವಿಚಾರ ವಿಚಾರ ಏನು ಹೇಳ್ತಾ ಇದ್ದಾರೆ ಅವರಂದರೆ, ಬೆಟ್ಟ ಬೇಕಾದಷ್ಟು ದೊಡ್ಡದಿದ್ರೂ ಉಳಿ ಮಾತ್ರ ಬಡತನದಿಂದೇ ಕೂಡಿರ್ತದೆ. ಅದು ಉಳಿಯ ಮೂಲಕ ಎಂಥ ಬೆಟ್ಟ ಬಂಡೆ ಆದರೂ ಕೂಡ ಒಡೆಯಬಲ್ಲೆವು. ಹಾಗೆ ಬಂಡವಾಳಶಾಹಿ ವ್ಯವಸ್ಥೆ ಅಂದರೆ ಕೋಟ್ಯಾಧೀಶರು, ಶ್ರೀಮಂತರು ಎಷ್ಟೇ ಇದನ್ನಂತ ನೀವು ಭಾವಿಸಿದರೂ ಕೂಡ, ಎಷ್ಟೇ ಗಟ್ಟಿಗರು, ಬಲಿಷ್ಠರು, ಬಲಾಢ್ಯರು ಅಂತ ಭಾವಿಸಿದ್ರೆ ಬಡವರ ಶಾರ್ಪ್ನೆಸ್, ಬಡವರ ಹಸಿವಿನ ಉಗ್ರತೆ ಇದೆಯಲ್ಲ, ಆ ಇಡೀ ಬಂಡವಾಳಶಾಹಿ ವ್ಯವಸ್ಥೆಯನ್ನು ಒಡೀತದೆ. ಬೆಟ್ಟ ಬಲ್ಲಿತೆಂದಡೆ ಉಳಿಯ ಮನೆಯಲ್ಲಿ ಬಡತನವಿದ್ದರೆ ಒಡೆಯದೆ, ಒಡೆದೇ ಒಡೀತದೆ. ಆದರೆ ಪ್ರಶ್ನೆ ಇಷ್ಟೇ, ಆ ಉಳಿ ಕ್ರಿಯಾಶೀಲವಾಗಬೇಕು. ಉಳಿ ಇದೆ, ಶಾರ್ಪ್ ಇದೆ, ಚೂಪಾಗಿದೆ, ಎಂಥ ಬಂಡೆಯನ್ನಾದರೂ ಒಡೆಯುವ ಶಕ್ತಿ ಅದಕ್ಕಿದೆ. ಆದರೆ ಅದು ತನ್ಪಾಡಿಗೆ ಒಂದು ಮೂಲೆಯಲ್ಲಿ ಬಿದ್ದಿದ್ರೆ ಬೆಟ್ಟವನ್ನು ಒಡಲಿಕ್ಕಾಗೋದಿಲ್ಲ. ಅದು ಕ್ರಿಯಾಶೀಲವಾಗಬೇಕು, ಅದು ಕಾರ್ಯರೂಪಕ್ಕೆ ಇಳೀಬೇಕು, ಅದು ತನ್ನ ಕೆಲಸ ಮಾಡಬೇಕು. ಆವಾಗ ಎಂಥ ಭಯಂಕರವಾಗಿರ್ತಕ್ಕಂಥ ಬಂಡವಾಳಶಾಹಿ ವ್ಯವಸ್ಥೆ ಇರ್ಬೋದು. ಅಂದರೆ ಇಲ್ಲಿ ಉಳಿ ಅನ್ನೋದು ದುಡಿಯುವ ಜನರ ಸಂಕೇತ, ಬೆಟ್ಟ ಅನ್ನೋದು ಜಮೀನ್ದಾರಿ. ಈ ಕ ಈ ಈ ಕಾಲದ ಪರಿಭಾಷೆಯಲ್ಲಿ ಹೇಳಬೇಕಂದ್ರೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕುಳಗಳ ಸಂಕೇತ. ನೀವು ಇಲ್ಲದ ಅನ್ನ ವಚನದಲ್ಲಿ ತಂದು ಸೇರಿಸ್ತಾ ಇದ್ದೀರಿ ಅಂತ ನೀವು ಅನ್ಬೇಕಾಗಿಲ್ಲ. ವಚನಗಳು ಆಯಾ ಕಾಲ ಸಂದರ್ಭಕ್ಕೆ ತಕ್ಕ ಹಾಗೆ ಅಂದಿನ ಐತಿಹಾಸಿಕ, ಚಾರಿತ್ರಿಕ, ಸಾಂಸ್ಕೃತಿಕ ನಡೆಗಳಿಗೆ ನೀವು ಅನ್ವಯಿಸಿಕೊಳ್ಳಬಹುದಾಗಿರ್ತಕ್ಕಂಥ ಅನುಭವದ ಮೊತ್ತಗಳವು. ಅವತ್ತು ಅದನ್ನು ಜಮೀನ್ದಾರಿ ವ್ಯವಸ್ಥೆ ಅಂತೆ, ಅದಕ್ಕಿಂತ ಮುಂಚೆ ಶ್ರೀಮಂತರು ಅಂತೆ, ಅದಕ್ಕಿಂತ ಮುಂಚೆ ಪ್ರಭುತ್ವ, ರಾಜಪ್ರಭುತ್ವ ಅಂತ ನೀವು ಅರ್ಥೈಸಿಕೊಳ್ಳೋದಾದರೆ ಇವತ್ತಿನ ನನ್ನ ಸಂದರ್ಭಕ್ಕೆ ಅದನ್ನು ನಾವು ಇಡೀ ಬಂಡವಾಳಶಾಹಿ, ಕ್ರೋನಿಕ್ ಕ್ಯಾಪಿಟಲಿಸಮ್ ಅಂತ ಏನು ಹೇಳ್ತೇವಲ್ಲ, ಅದಕ್ಕೆ ಸಾಂಕೇತಿಕವಾಗಿ ನೋಡ್ತೇನೆ ನಾನು. ಹೀಗಾಗಿ ಆ ಉಳಿ ಅನ್ನುವಂಥದ್ದನ್ನು ದುಡಿಯುವ ಜನರ ಸಂಕೇತವಾಗಿ ನಾನು ನೋಡ್ತೇನೆ. ಹೀಗಾಗಿ ಉಳಿ ಅದು ಎಷ್ಟು ಬಡತನ ಇರ್ತದೆಯೋ ಅಷ್ಟು ಶಾರ್ಪ್ ಇರ್ತದೆ. ಅಂದರೆ ಬಡವರ ನಗುವಿನ ಶಕ್ತಿ, ಬಡವರ ಹೋರಾಟದ ಶಕ್ತಿ ಎಂಥ ಭೂಮಾತಿ ಭೂಮವಾದಂಥ ವ್ಯವಸ್ಥೆಯನ್ನು ಒಡೆಯಬಲ್ಲದು, ಆ ವ್ಯವಸ್ಥೆಗೆ ಒಂದು ಕಡಿವಾಣ ಹಾಕಬಲ್ಲದು. ನಾವು ಬೆಟ್ಟ ಭಾಳ ದೊಡ್ಡದು, ಇಂಥ ದೊಡ್ಡ ಬೆಟ್ಟವನ್ನು ಒಡೆಯಲಿಕ್ಕೆ ಈ ಸಣ್ಣ ಉಳಿಯಿಂದ ಹೆಂಗೆ ಸಾಧ್ಯ ಅಂತ ತಿಳ್ಕೊಂಡ್ರೆ ಅದು ನಮ್ಮ ಅಜ್ಞಾನ. ಬೆಟ್ಟವನ್ನು ಒಡೆಯಲಿಕ್ಕೆ ಇನ್ನೊಂದು ಬೆಟ್ಟ ಅಲ್ಲ ಬೇಕಾಗಿತ್ತು, ಬೆಟ್ಟವನ್ನು ಒಡೆಯಲಿಕ್ಕೆ ಒಂದು ಉಳಿಯೇ ಸಾಕು, ಒಂದು ಚೂಪಾದ ಉಳಿಯ ಮನೆಯೇ ಸಾಕು. ಎಂಥ ಬೆಟ್ಟವನ್ನಾದರೂ ಕೂಡ ಅದು ಕಡೆದು ಹಾಕಬಲ್ಲದು. ಹಾಗೆ ಜಾಗತಿಕ ಮಟ್ಟದ ಬಂಡವಾಳಶಾಹಿಯನ್ನು ಒಡೆಯಲಿಕ್ಕೆ ಜಗತ್ತಿನಾದ್ಯಂತ ಇರುವಂಥ ಬಡವರು ಒಗ್ಗಟ್ಟಾದರೆ ಸಾಕು. Workers of the world unite, ಜಗತ್ತಿನ ಕಾರ್ಮಿಕರೇ ಒಂದಾಗಿ ಅಂತ ಮಾರ್ಕ್ಸ್ ಕೊಟ್ಟ ಕರೆಗೂ ಲಕ್ಕಮ್ಮನ ಈ ವಚನಕ್ಕೂ ನಿಮಗೆ ಒಂದು ಸಂಬಂಧ ಇದೆ ಅನ್ನೋದು ನೋಡಲಿಕ್ಕೆ ಸಾಧ್ಯವಾಗುವುದಾದರೆ, ಒಂದು ಸಾವಯವ ಸಂಬಂಧ ಇಲ್ಲಿ ದರ್ಶಿಸಲು ಸಾಧ್ಯವಾಗುವುದಾದರೆ ಜಗತ್ತಿನ ಎಲ್ಲ ದರ್ಶನಗಳು ಏಕಪ್ರಕಾರವಾಗಿ, ಅಂದರೆ ಜಗತ್ತಿನ ಶೋಷಕರಿಗೆ ಒಂದು ಲಕ್ಷಣ ಇರುವ ಹಾಗೆ ಶೋಷಿತರಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರತಿಭಟನೆಯ ಲಕ್ಷಣ ಇರ್ತದೆ. ಅದು ಸ್ವರೂಪದಲ್ಲಿ ಭಿನ್ನತೆ ಇರ್ಬೋದು, ಅದು ಕಾರ್ಯಾಚರಣೆಯಲ್ಲಿ ಭಿನ್ನವಾದ ವಿನ್ಯಾಸಗಳನ್ನು ಒಳಗೊಂಡಿರಬಹುದು. ಆದರೆ ಮೂಲಭೂತವಾಗಿರ್ತಕ್ಕಂಥ ಒಂದು ಹೋರಾಟದ ಮನೋವೃತ್ತಿ, ಮನೋಪ್ರವೃತ್ತಿ ಅನ್ನೋದಿದೆಯಲ್ಲ, ಅದು ಒಂದೇ ಇರ್ತದೆ. ಹೇಗೆ ಜೀವ ಅನ್ನೋದಕ್ಕೆ ಒಂದು ಅನ್ನೋದನ್ನು ಹೇಳ್ತೇವಲ್ಲ, ಹಾಗೆಯೇ ಹೀಗೆ ಜಗತ್ತಿನ ಬಂಡವಾಳಶಾಹಿಯನ್ನು ಒಡಿತಕ್ಕಂಥ ಶಕ್ತಿ ಉಳಿಯ ಮನೆಗಲ್ಲದೆ ಮತ್ಯಾವುದಕ್ಕೂ ಕೂಡ ಇಲ್ಲ. ಉಳಿ ಬಡತನದ ಅಂದ್ಕೂಡಲೇ ಅದಕ್ಕೆ ಒಡಿಲಿಕ್ಕಾಗೋದಿಲ್ಲ ಅಂತ ನೀವು ಅಂದರೆ, ಇಂಥ ಬೃಹತ್ ಬಂಡವಾಳಶಾಹಿಯ ವ್ಯವಸ್ಥೆ ಎದುರು ಈ ಬಡ ಬಡ ಸಾಮಾನ್ಯರು ಏನು ಮಾಡಬಲ್ಲರು? ಈ ವ್ಯವಸ್ಥೆಯನ್ನು ಎದುರು ಹಾಕಿಕೊಳ್ಳಬಲ್ಲರೇ? ಅವರು ಮಾತ್ರ ಇದನ್ನು ಎದುರು ಹಾಕಿಕೊಳ್ಳಬಲ್ಲರು. ಆ ದುಡಿಯುವ ವರ್ಗ ಮಾತ್ರ ಬಂಡವಾಳಶಾಹಿಯ ಸೊಕ್ಕನ್ನು ಅಡಗಿಸಬಲ್ಲರು, ಶೋಷಕರನ್ನು ನಿಯಂತ್ರಿಸಬಲ್ಲರು. ಉಳಿದ ಯಾವ ಜಪ ತಪ ಯೋಗ ಧ್ಯಾನ ಇವ್ಯಾವುಗಳಿಂದಲೂ ಕೂಡ ಅದನ್ನು ನಿಯಂತ್ರಿಸಲಿಕ್ಕಾಗೋದಿಲ್ಲ. ಅದನ್ನು ನಿಯಂತ್ರಿಸಲಿಕ್ಕೆ ದುಡಿಯುವಂಥ ಜನರಿಗೆ ತಮ್ಮ ಮೇಲಾಗುವಂಥ ಅನ್ಯಾಯ ಮತ್ತು ಶೋಷಣೆಯ ಕಾರಣಗಳು ಮತ್ತು ಶೋಷಕರು ಯಾರು ಅನ್ನೋದು ಒಂದು ಸರ್ತಿ ಅವರಿಗೆ ಹೊಳೆದು ಬಿಟ್ಟರೆ, ಜ್ಞಾತವಾದರೆ, ಆವಾಗ ಅವರ ಒಳಗಿರ್ತಕ್ಕಂಥ ಆ ಶಕ್ತಿ ಅದು ಉದ್ಬೋಧವಾಗಿ ಹೊರಗೆ ಬರ್ತದೆ ಅನ್ನೋದನ್ನು ಹೇಳ್ತಾಳೆ. ಘನ ಶಿವಭಕ್ತರಿಗೆ ಬಡತನವಿಲ್ಲ. ಎಸ್, ನಾವು ಭೌತಿಕವಾಗಿ ಬಡವರಿರ್ಬೋದು, ಮಾನಸಿಕವಾಗಿ ಬಡವರಲ್ಲ. ಅದನ್ನೇ ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವಿಲ್ಲವೇ. ನಮಗೆ ಉಳ್ಳಕ್ಕೆ ಅನ್ನ ಇರಲಿಕ್ಕಿಲ್ಲ, ಅತಿ ಹೆಚ್ಚು ಬಟ್ಟೆಗಳಿರಲಿಕ್ಕಿಲ್ಲ, ದೊಡ್ಡ ಇರಲಿಕ್ಕೆ ಬಿಲ್ಡಿಂಗ್ಗಳಿರಲಿಕ್ಕಿಲ್ಲ, ಕಾಲಲ್ಲಿ ಹಾಕಿಕೊಳ್ಳೋಕ್ಕೆ ಭಾರೀ ಪಾದರಕ್ಷೆಗಳೇ ಇರಲಿಕ್ಕಿಲ್ಲ, ಓಡಾಡಲಿಕ್ಕೆ ಬಿ ಎಮ್ ಡಬ್ಲ್ಯೂ ಅಂತ ಭಾರಿ ಭಾರಿ ಕಾರ್ಗಳೇ ಇರಲಿಕ್ಕಿಲ್ಲ ಇರಲಿಕ್ಕಿಲ್ಲ ನಮ್ಮ ಹತ್ರ ವಸ್ತು, ಒಡವೆ, ಬೆಳ್ಳಿ, ಬಂಗಾರ ಯಾವೂ ಇರಲಿಕ್ಕಿಲ್ಲ. ಆದರೆ ನಮ್ಮ ಹೋರಾಟದ ಶಕ್ತಿ ಇದೆಯಲ್ಲ, ಪ್ರತಿಭಟನೆ ಮಾಡ್ತಕ್ಕಂಥ ನಮ್ಮ ಮನೋಸ್ಥೈರ್ಯ ಇದೆಯಲ್ಲ, ಅದನ್ನು ನೀವು ಬಡ ಬಡವರು ಅನ್ನಲಿಕ್ಕೆ ಸಾಧ್ಯವಿಲ್ಲ. ನಾವು ಭೌತಿಕವಾಗಿ ಬಡವರು, ಹೊರಗಿನ ವಸ್ತುಗಳ ದೃಷ್ಟಿಯಿಂದ ಅವು ಯಾವೂ ನಮ್ಮಲ್ಲಿಲ್ಲ. ನೀವು ಯಾವ ಸಂಪತ್ತಿನ ಪ್ರಧಾನ ಅಂಶಗಳು ಅಂತ ಹೇಳ್ತೀರೋ, ಭೂಮಿ, ಹಣ, ಉತ್ಪಾದನೆ ಸಾಧನಗಳು, ಉತ್ಪಾದನೆ ಸಲಕರಣೆಗಳು ಇವ್ಯಾವುಗಳು ನಮ್ಮಲ್ಲಿ ಇರಲಿಕ್ಕಿಲ್ಲ. ಆ ದೃಷ್ಟಿಯಿಂದ ನಮ್ಮ ಅಂಗಕ್ಕೆ ಬಡತನವಿದೆ. ಆ ದೃಷ್ಟಿಯಿಂದ ನಮ್ಮಲ್ಲಿ ಯಾವ ಸೌಲಭ್ಯಗಳು ಇಲ್ಲ. ಯಾಕೆ ಇಲ್ಲ ಅಂದರೆ ನಮ್ಮಲ್ಲಿ ಇರಬೇಕಾದಂಥ ಸೌಲಭ್ಯಗಳನ್ನು, ನಮ್ಮಲ್ಲಿ ಇರಬೇಕಾಗಿರ್ತಕ್ಕಂಥ ಉಪಕರಣಗಳು, ನಾವೇ ತಯಾರು ಮಾಡಿರ್ತಕ್ಕಂಥ ಸಲಕರಣೆಗಳು, ನಾವೇ ತಯಾರು ಮಾಡಿರ್ತಕ್ಕಂಥ ಸಂಪತ್ತಿನ ಮೇಲೆ ನೀವು ಅನ್ಯಾಯವಾಗಿ ನಿಮ್ಮ ಕಬ್ಜಾ ಜಮಾಯಿಸಿದ್ದೀರಿ. ಆದ್ದರಿಂದ ಆ ವಸ್ತುಗಳು ನಮ್ಮ ಇಲ್ಲದಕ್ಕಾಗಿ ನಮ್ಮನ್ನು ನೀವು ಬಡವರು ಅಂತ ಕರೆದ್ರೆ ಆ ದೃಷ್ಟಿಯಿಂದ ನಾವು ಬಡವರೇ ಸರಿ, ಆದರೆ ಮಾನಸಿಕವಾಗಿ ನಾವು ಬಡವರಲ್ಲ. ನೀನು ವಿಮಾನದಲ್ಲಿ ಹಾರಾಡ್ತಿರಬಹುದು, ನನಗೆ ನಡೆಯಲು ಚಪ್ಪಲಿಯೂ ಕೂಡ ಇಲ್ಲದಿರಬಹುದು, ಆದರೆ ನಿನಗೆ ಒಂದು ಧಿಕ್ಕಾರ ಹಾಕಲಿಕ್ಕೆ ನನ್ನ ಒಳಗಿರ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದನ್ನು ನೀನು ಸೋಲಿಸಲಿಕ್ಕಾಗೋದಿಲ್ಲ. ಶ್ರೀಮಂತ ವರ್ಗ, ಬಂಡವಾಳಶಾಹಿ ವರ್ಗ ಮಾನಸಿಕವಾಗಿ ಅತ್ಯಂತ ದುರ್ಬಲವಾಗಿರ್ತದೆ. ಸಂಪತ್ತಿನ ದೃಷ್ಟಿಯಿಂದ ಶ್ರೀಮಂತ, ಆದರೆ ಮಾನಸಿಕವಾಗಿ ಅತ್ಯಂತ ದುರ್ಬಲವಾಗಿರ್ತದೆ. ಬಡವರು ಮಾನಸಿಕವಾಗಿ ಗಟ್ಟಿಗರು, ಮಾನಸಿಕವಾಗಿ ದುಡಿಯುವ ವರ್ಗ ಜಗತ್ತಿನ ಯಾವ ಪ್ರಭು ಶಕ್ತಿಗಳ ಎದುರು ಸೋಲೋದಿಲ್ಲ, ಮಂಡಿ ಊರೋದಿಲ್ಲ. ಆ ಕಾರಣಕ್ಕಾಗಿ ಘನ ಶಿವಭಕ್ತರಿಗೆ ಬಡತನವಿಲ್ಲ. ಇಲ್ಲಿ ಘನ ಶಿವಭಕ್ತರು ಅಂತ ಯಾರನ್ನ ಕರೆದ್ರು ಶರಣರು? ಆಯ್ದಕ್ಕಿ ಲಕ್ಕಮ್ಮ ಯಾರಿಗೆ ಕರೀತಾಳೆ? ಶಿವಭಕ್ತರು ಅಂದರೆ ಸಾಮಾನ್ಯವಾಗಿ ಧಾರ್ಮಿಕವಂತರು ಅಂತ ನಾವು ಅಲ್ಲಿಂದ ಇಲ್ಲಿವರೆಗೆ ಹೇಳ್ತಾ ಬಂದೀವಿ ಜನರಿಗೆ. ಅಂದರೆ ಲಿಂಗ ಹಾಕ್ಕೊಂಡು ವಿಭೂತಿ ಹಚ್ಕೊಂಡು ಶಿವ ಶಿವ ಬಸವಲಿಂಗಾಯ ನಮಃ ಅಂತ ಹೇಳ್ತಾ ಬಂದರೆ, ಮೂರು ಹೊತ್ತು ಸ್ನಾನ, ಎರಡು ಹೊತ್ತು ಲಿಂಗ ಪೂಜೆ, ಅತ್ಯಂತ ಶುಚಿರ್ಭೂತವಾದಂಥ ನಡೆ, ಇವೆಲ್ಲವುಗಳನ್ನು ನಾವು ಶಿವಭಕ್ತರು ಅಂತ ಕರ್ಕೊಂಡು ಬಂದೀವಿ. ಹಾಗಿಲ್ಲ ಇಲ್ಲಿ. ಇಲ್ಲಿ ಶಿವಭಕ್ತರು ಅಂದರೆ ದುಡಿಯುವವರು, ಶಿವಭಕ್ತರು ಅಂದರೆ ಕಾಯಕ ಜೀವಿಗಳಲ್ಲಿ, ಕಾಯಕ ಜೀವಿಗಳು, ತಳ ಸಮುದಾಯದವರು, ಜಗತ್ತಿನ ಸಂಪತ್ತನ್ನು ಹೆಚ್ಚು ಮಾಡ್ತಕ್ಕಂಥ ದುಡಿಯುವ ಜನ ಈ ಶಿವಭಕ್ತರು. ಈ ಶಿವಭಕ್ತರಿಗೆ ಯಾವತ್ತೂ ಮಾನಸಿಕವಾಗಿ ಬಡತನವಿಲ್ಲ. ದೇವರಂಥ ದೇವರನ್ನೇ ಸೋಲಿಸಿದವರು, ಬಗ್ಗಿಸಿಕೊಂಡವರು. ಶರಣರ ಅನೇಕ ವಚನಗಳಲ್ಲಿ ಹೇಳ್ತಾರೆ, ಶಿವಭಕ್ತರಿಗೆಂಥ ಶಕ್ತಿ ಇದೆ, ದೇವರನ್ನು ತಮ್ಮ ಮನೆಯ ಕಾವಲುಗಾರನಾಗಿ ಇಟ್ಕೊಂಡವರು, ದೇವರನ್ನು ತಮ್ಮ ಪ್ರೇಮ ವ್ಯವಹಾರಕ್ಕೆ ಕುಂಟಣಿಯನ್ನಾಗಿಟ್ಕೊಂಡವರು, ಅಂದರೆ ಮೀಡಿಯೇಟರನ್ನಾಗಿಟ್ಕೊಂಡವರು ಅಂಥೇಳಿ ಅವರು ತಮಿಳಿನ ಶಿವಭಕ್ತರ ಉದಾಹರಣೆಗಳನ್ನು ಅನೇಕ ವಚನಗಳಲ್ಲಿ ಕೊಡ್ತಾರೆ ಅವರು. ಅಂದರೆ ಅನೇಕ ಶಿವ ಬೇಡರ ಕಣ್ಣಪ್ಪನಂಥ, ಶಿರಿಯಾಳ ಚಂಗಳಿಯರು, ಬಾಣ, ಹಲಾಯುಧ, ಮಯೂರ, ಇವರೆಲ್ಲ ಶಿವಭಕ್ತರ ಕತೆಗಳಿವೆ. ಆ ಕತೆಗಳ ಮೂಲಕ ಶಿವಭಕ್ತರು ಮನೆ ನೋಡಾ ಬಡವರು, ಮನ ನೋಡಾ ಘನಮನ ಸಂಪನ್ನರು. ಮನೆಯ ದೃಷ್ಟಿಯಿಂದ ಅವರು ಬಡವರು, ಆದರೆ ಮನ ನೋಡ ಘನಮನ ಸಂಪರು. ಕೂಡಲ ಸಂಗನ ಶರಣರ ಕರುಳಿಲ್ಲದ ಕಲಿಗಳು. ಕರುಳಿಲ್ಲದಂದರೆ ಹೇಡಿಗಳಲ್ಲ ಅಂತ ಇಲ್ಲಿ, ಕರುಳು ಅಂದರೆ ಪ್ರೇಮ ಅಂತಲ್ಲ ಇಲ್ಲಿ, ಕಲಿಗಳವರು. ಎಂಥ ಭಾವಲೋಲುಪ್ತತೆ ಅವರಿಗಿಲ್ಲ, ಹೌದಲ್ಲ? ಭಾವ ತೀವ್ರತೆ ಇದೆ, ಭಾವಲೋಲುಪ್ತತೆ ಇಲ್ಲ. ಅವರು ತಮ್ಮ ಸಿದ್ಧಾಂತಕ್ಕಾಗಿ ನಿಂತರು ಅಂದರೆ ಜೀವದ ಹಂಗು ತೊರೆದವರು ಅಂತ. ಜೀವದ ಅಮಾನವೀಯರಲ್ಲ, ಜೀವದ ಹಂಗು ತೊರೆದವರು. ಸಾವಿಗೆ, ಕೊಲೆಗೆ ಇದಕ್ಕೆ ಭಯಪಟ್ಟವರಲ್ಲ. ಸತ್ಯರಿಗೆ ದುಷ್ಕರ್ಮವಿಲ್ಲ. ಯಾರು ಸತ್ಯವಂತರು? ಸತ್ಯವಂತರಂದರೆ ಯಾರಿಲ್ಲೀಗ? ದುಡಿಯೋರು. ಅವ್ರೇನು ಮೋಸ ಮಾಡಬೇಕು? ಒಬ್ಬ ಕೂಲಿಕಾರ ನಿಮ್ಗೇನು ಮೋಸ ಮಾಡಲಿಕ್ಕೆ ಸಾಧ್ಯ? ರೈತ ಏನು ಮೋಸ ಮಾಡಲಿಕ್ಕೆ ಸಾಧ್ಯ? ಭೂಮಿಯಲ್ಲಿ ಬಿತ್ತಬೇಕು, ಬೆಳಿಬೇಕು. ಅವನು ಎಷ್ಟು ಶ್ರಮ ಹಾಕಿ ದುಡಿತಾನೆ ಅಷ್ಟು ಫಲ ಸಿಗ್ತದೆ. ಅವನು ದುಡಿಲಿಲ್ಲ ಅಂದರೆ ನಿಮಗೆಲ್ಲ ಮೋಸ, ತನಗೆ ತಾನೇ ಮೋಸ. ಅವನು ದುಡಿಲೇಬೇಕಲ್ಲಿ, ದುಡಿದು ಬೆಳೆಯನ್ನು ತೆಗಿಲೇಬೇಕು. ಒಬ್ಬ ಕೂಲಿಕಾರ ದುಡಿದ್ರೆ ತಾನೇ ನೀವು ಕೂಲಿ ಕೊಡೋದು. ಅವನು ದುಷ್ಕರ್ಮ ಮಾಡಲಿಕ್ಕೆ ಅವಕಾಶನೇ ಇಲ್ಲ ಅಲ್ಲಿ. ಅವನಿಗೆ ಸತ್ಯರಿಗೆ ದುಷ್ಕರ್ಮವಿಲ್ಲ. ಕೆಟ್ಟ ಕರ್ಮ ಮಾಡಲಿಕ್ಕೆ ಅಂದರೆ ಮೋಸ ಮಾಡಲಿಕ್ಕೆ, ವಂಚನೆ ಮಾಡಲಿಕ್ಕೆ, ಮತ್ತೇನಾದರೂ ಕೆಟ್ಟದನ್ನು ಮಾಡಲಿಕ್ಕೆ ಅಲ್ಲಿ ಅವಕಾಶವೇ ಇಲ್ಲದಂಥ ಒಂದು ಜೀವನ ವಿಧಾನ. ಸತ್ಯರಿಗೆ ದುಷ್ಕರ್ಮ ಇಲ್ಲ, ಅವನ ಕೈಯಿಂದ ಕೆಟ್ಟ ಕೆಲಸಗಳು ಆಗುವುದಿಲ್ಲ. ದುಷ್ಕರ್ಮ, ದುಷ್ಟಕರ್ಮಗಳು, ದುಷ್ಟಕರ್ಮಗಳು ಇನ್ನೊಬ್ಬರಿಗೆ ತ್ರಾಸನ್ನುಂಟು ಮಾಡುವಂಥ ಕರ್ಮಗಳನ್ನು ಅವ್ರು ಮಾಡಲಿಕ್ಕೆ ಇಲ್ಲ. ಅದಕ್ಕಾಗಿ ಆಕೆ ಏನು ಹೇಳ್ತಾಳೆ ಗೊತ್ತಾ? ಎನಗೆ ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗವುಳ್ಳ ನಕ್ಕ ಆರ ಹಂಗೂ ಇಲ್ಲ ಮಾರಯ್ಯ. ನೋಡ್ರಿ ಲಕ್ಕಮ್ಮ, ನೋಡ್ರಿ, ನನಗೆ ಮಾರೇಶ್ವರ ಅಮರಯ್ಯ ಪ್ರಿಯ ಅಮಲೇಶ್ವರ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗ. ಅಮಲೇಶ್ವರ ಅನ್ನೋದು ಮಾರಯ್ಯನ ಅಂಕಿತನಾಮ. ಮಾರಯ್ಯ ಈಕೆ ಬಾಳ ಸಂಗಾತಿ, ಲಕ್ಕಮ್ಮನ ಬಾಳ ಸಂಗಾತಿ, ಲಕ್ಕಮ್ಮನ ಗಂಡ. ಆಕೆ ತನ್ನ ಗಂಡನನ್ನು ಇಟ್ಟುಕೊಂಡೆ ತನ್ನ ಗಂಡ ಆರಾಧಿಸುವಂಥ ಆ ಒಂದು ಶಬ್ದವನ್ನು ಇಟ್ಕೊಂಡೆ ಮಾರಯ್ಯ ಪ್ರಿಯ, ಮಾರಯ್ಯನಿಗೆ ಪ್ರಿಯವಾದಂತಹ ಎಲೆ ಅಮಲೇಶ್ವರ ಲಿಂಗವೇ. ಅಮಲೇಶ್ವರ ಲಿಂಗ ಅನ್ನೋದು ತನ್ನ ಅಂತರಂಗದ ಸಾಕ್ಷಿ. ಶರಣರು ಬಳಸುವಂಥ ಎಲ್ಲ ಅಂಕಿತ ನಾಮಗಳು ಸ್ಥಾವರ ಲಿಂಗದ ಹೆಸರುಗಳಿರಬಹುದು, ಅದು ಜನಜನಿತವಾಗಿ ಬಂದದ್ದು, ಅದು ನಾಮಪದ. ಆದರೆ ಇಲ್ಲಿ ಅವರು ಅದನ್ನು ಬಳಸುವುದು ಆ ಸ್ಥಾವರ ಲಿಂಗದ ಪ್ರತೀಕವಾಗಿ ಅಲ್ಲ. ಅವರು ಆ ಐಡೆಂಟಿಟಿ, ನಾನು ಈ ಊರವ, ಇಲ್ಲಿಯವರು, ಈ ದೇವಸ್ಥಾನದ ಒಳಗಡೆಯಿಂದ ಬಂದವ, ಇಲ್ಲಿಂದ ಬಂದವನಂತ ಹೇಳುವುದಕ್ಕಾಗಿ, ತಮ್ಮ ಗುರುತಿಸುವಿಕಾಗಿ ಆ ಸ್ಥಾವರ ಲಿಂಗದ ನಾಮಪದಗಳನ್ನು ತಮ್ಮ ಅಂತಃಸಾಕ್ಷಿಗೆ ದ್ಯೋತಿಕವಾಗಿ ಬಳಸ್ಕೊಂಡವರು. ಹೀಗಾಗಿ ಅಮರೇಶ್ವರ ಲಿಂಗ ಉಳ್ಳದನಕ್ಕ ಅಂದರೆ ನಾನು ನಂಬಿದ, ನಾನು ಒಪ್ಪಿದ ಸಿದ್ಧಾಂತ ನನ್ನ ಜೊತೆಗೆ ಇರುವ ತನಕ ಯಾರ ಹಂಗೂ ಇಲ್ಲ. ಯಾವ ಸಿದ್ಧಾಂತ? ಇವರೆಲ್ಲ ನಂಬಿಕೊಂಡದ್ದು ಯಾವುದು ಸಿದ್ಧಾಂತ? ಕಾಯಕ ಸಿದ್ಧಾಂತ, ದಾಸೋಹ ಸಿದ್ಧಾಂತ. ಕಾಯಕ ಮತ್ತು ದಾಸೋಹ ಅನ್ನುವಂಥ ಸಿದ್ಧಾಂತಗಳು ನಮ್ಮ ಜೊತೆಗಿರಲಿಕ್ಕೆ ನನಗೆ ಈ ಜನ ನಂಬುವಂಥ ದೇವರ ಹಂಗೂ ಇಲ್ಲ.
ಪ್ರಭುತ್ವದ ಹಂಗೂ ಇಲ್ಲ, ಜನರ ಹಂಗೂ ಇಲ್ಲ. ಯಾರ ಹಂಗಿಕೆಗೆ ಒಳಗೆ ಬಿದ್ದ ಅಸಹಾಯಕತೆ ನನ್ನದಲ್ಲ. ರಟ್ಟಿ ಇರೋ ತನಕ ದುಡಿತೀನಿ ಅಂತ ಹೇಳ್ತಾರಲ್ಲ, ಈ ರಟ್ಟೆ ಈಗ ನೀವು ಬಡವರಿಗೆ ಕೇಳಿದ್ರೆ ನಮ್ಮ ಶಕ್ತಿ ಅಂದ್ರೆ ನಮ್ಮ ರಟ್ಟಿ ರೀ ಅಂತ. ರಟ್ಟೆ ರಟ್ಟೆ ಮುರಿದು ದುಡಿದ್ರೆ ಹೊಟ್ಟೆ ತುಂಬ್ತದೆ ಅಂತ. ಹೀಗಾಗಿ ಈ ಶ್ರಮ ಅನ್ನುವಂಥದ್ದು ಇದೆಯಲ್ಲ, ಇದು ಅವ್ರ ತತ್ವ ಆಗಿತ್ತು. ಅದಕ್ಕಾಗಿ ಅಲ್ಲಿ ಲಕ್ಕಮ್ಮ ಹೇಳ್ತಕ್ಕಂಥದ್ದು, ಶ್ರಮ ಒಂದು ನನ್ನನ್ನು ಗೆಲ್ಲಿಸ್ತದೆ. ಶ್ರಮದ ಬಲ ಇರೋ ತನಕ, ಶ್ರಮಿಸುತ್ತೇನೆಂಬ ಛಲ ಇರೋ ತನಕ ನಾನು ಯಾರಿಗೂ ಕೂಡ ಕೈ ಚಾಚೋದಿಲ್ಲ, ಯಾರ ಹಂಗಿಗೂ ಕೂಡ ನಾನು ಒಳಗಾಗೋದಿಲ್ಲ. ನಾನು ಮಾಡುವ ಶ್ರಮದಿಂದ ಈ ವ್ಯವಸ್ಥೆ ಕಾರಣಕ್ಕಾಗಿ ನನಗೆ ಅತ್ಯಂತ ಕಡಿಮೆ ಭೌತಿಕ ಪ್ರತಿಫಲ ಸಿಗ್ತಿರ್ಬೋದು, ಅಂದರೆ ಕೂಲಿ ಹಣ ಕಡಿಮೆ ಸಿಗ್ಬೋದು, ನನಗೆ ಮನೆ ಇರಲಿಕ್ಕಿಲ್ಲ, ನನಗೆ ವಾಹನಗಳಿರಲಿಕ್ಕಿಲ್ಲ, ನನಗೆ ಬೆಳ್ಳಿ ಇರಲಿಕ್ಕಿಲ್ಲ, ನನಗೆ ಬಂಗಾರ ಇರಲಿಕ್ಕಿಲ್ಲ. ಆ ದೃಷ್ಟಿಯಿಂದ ನಾನು ಬಡವ ಇರಬಹುದು. ಆದರೆ ನನ್ನೊಳಗಿನ ಬದುಕುವ ಛಲ, ನನ್ನೊಳಗಿನ ಪ್ರತಿಭಟನಾ ಶಕ್ತಿ, ಇದಕ್ಕೆ ಬಡತನ ಇಲ್ಲ. ಅಂದರೆ ದುಡಿಯುವ ಜನರ ಆಂತರಿಕ ಶಕ್ತಿ ಇದೆಯಲ್ಲ, ಅದನ್ನು ಸೋಲಿಸುವ ಯಾವ ಬಂಡವಾಳಶಾಹಿ ವ್ಯವಸ್ಥೆಯು ಈ ಭೂಮಿಯ ಮೇಲೆ ಸ್ಥಿತವಾಗಿರಲಾರ್ದು. ಎಲ್ಲ ಬಂಡವಾಳಶಾಹಿ ವ್ಯವಸ್ಥೆ ಅದು ಗುಲಾಮಿ ಪದ್ಧತಿಯಿಂದ ಹಿಡಿದುಕೊಂಡು, ಅಂದರೆ ದುಡ್ಡು ಜಮೀನ್ದಾರಿ ವ್ಯವಸ್ಥೆಯಿಂದ, ಚಿಕ್ಕ ಚಿಕ್ಕ ಬಂಡವಾಳಶಾಹಿ ವ್ಯವಸ್ಥೆಯಿಂದ, ರಾಜಪ್ರಭುತ್ವ ವ್ಯವಸ್ಥೆಯಿಂದ, ಇವತ್ತು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಇರುವಂಥ ದೊಡ್ಡ ಬಂಡವಾಳಶಾಹಿ ವ್ಯವಸ್ಥೆನೇ ಇರ್ಬೋದು, ಉಗ್ರವಾದ ಬಂಡವಾಳಶಾಹಿ ವ್ಯವಸ್ಥೆನೇ ಇರ್ಬೋದು, ಇದು ಎಲ್ಲವನ್ನು ಸೋಲಿಸಲಿಕ್ಕೆ, ಹಿಮ್ಮೆಟ್ಟಿಸಲಿಕ್ಕೆ ಒಂದೇ ಒಂದು ಉಳಿ ಸಾಕು. ಅಂದರೆ ಬಡವರ ಒಂದು ಪ್ರತಿಭಟನೆ ಸಾಕು, ಬಡವರ ಒಂದು ಶಾರ್ಪ್ನೆಸ್, ಬಡವರ ಒಂದು ತಿಳುವಳಿಕೆಯ ಭಾಗ ಸಾಕು. ಇವತ್ತಿಲ್ಲ ನಾಳೆ ಈ ವ್ಯವಸ್ಥೆ, ಬಂಡವಾಳಶಾಹಿ ವ್ಯವಸ್ಥೆ ನಿರ್ನಾಮವಾಗ್ತದೆ. ಒಡೆಯದೆ ಒಡೆಯುವುದಿಲ್ವಾ? ಬೆಟ್ಟ ಎಷ್ಟು ದೊಡ್ಡದಿರಲಿ, ಒಂದು ಉಳಿಯ ಮನೆ ಸಾಕು, ಒಂದು ಪೆಟ್ಟಿಗೆ ಠಳ್ಳಂತ ಒಡೆದು ಹೋಗ್ತದೆ ಅನ್ನುವ ಮಾತನ್ನು ಇಲ್ಲಿ ಲಕ್ಕಮ್ಮ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾಳೆ. ಮತ್ತು ಇವತ್ತಿಗೂ ಕೂಡ ಆಕೆ ಕೊಟ್ಟಿರ್ತಕ್ಕಂಥ ಉಪಮೆ ಎಷ್ಟು ಸೂಕ್ತವಾಗಿ ಹೋಲಿಕೆ ಆಗ್ತದೆ ಅನ್ನೋದನ್ನು ನಾವು ನೋಡ್ಬೋದು. ಶರಣರ ಮಾತುಗಳನ್ನು ಕುರಿತು ಹೇಳುವಾಗ ಕೇವಲ ಅದನ್ನು ಆಧ್ಯಾತ್ಮಿಕವಾಗಿ, ಅದು ಹುಸಿ ಅಧ್ಯಾತ್ಮ, ಅಪ್ರಾಯೋಗಿಕ ಅಧ್ಯಾತ್ಮ, ಹೊಟ್ಟಿ ತುಂಬದವರ ಅಧ್ಯಾತ್ಮಕ್ಕೆ ಆರೋಪಿಸುವಂಥದ್ದು ಆ ಕಾಲದಿಂದ ನಡೆದು ಬಂದಿರತಕ್ಕಂಥ ವೈದಿಕ ವರ್ಷನ್, ವೈದಿಕರ ವ್ಯಸನ. ಆದರೆ ವಚನಗಳು, ಕಾಯಕ ಜೀವಿಗಳು ಕಟ್ಟಿ ಬೆಳೆಸಿದ ವಚನಗಳು ಅವರು ಹೇಳುವ ವ್ಯಾಖ್ಯಾನಗಳಿಗೆ ಸರಿ ಹೊಂದುವುದಿಲ್ಲ. ಅದು ಅಪವ್ಯಾಖ್ಯಾನ. ನಿಜವಾದ ವ್ಯಾಖ್ಯಾನ ಇವರು ಸ್ವತಃ ದುಡಿಯುವರಾದ್ದರಿಂದ ದುಡಿಯುವ ಪರಿಭಾಷೆಯಲ್ಲಿನೇ ಮತ್ತು ದುಡಿಯುವ ಜನರ ಬದುಕಿನ ವಿನ್ಯಾಸಗಳ ಹಿನ್ನೆಲೆಯಲ್ಲೇ ಈ ಕಾಲಕ್ಕಾದರೂ ಕೂಡ ಅರ್ಥಗರ್ಭಿತವಾಗಿ ನಮ್ಮೆದುರು ನಿಲ್ತವೆ. ಆ ಕಾರಣಕ್ಕಾಗಿ ಅಕ್ಕಮ್ಮ ಹೇಳಿದ್ದು ನೆನಪಿಟ್ಟುಕೊಳ್ಳಿ ಶೋಷಕರೇ, ನೆನಪಿಟ್ಟುಕೊಳ್ಳಿ ಜನರ ಸಂಪತ್ತಿನ ಮೇಲೆ ಅಧಿಕಾರ ಚಲಾಯಿಸುವವರೇ, ಒಂದು ಸಲ ದುಡಿಯುವ ಜನ ಒಗ್ಗಟ್ಟಾಗಿ ಎದ್ದು ನಿಂತರೆ ನಿಮ್ಮ ಆಟ ನಡೆಯೋದಿಲ್ಲ. ಇದು ಈ ವಚನದ ಸಾರ.